ಪಕ್ಕದಲ್ಲಿ ಪುನೀತ್ ರಾಜ್ಕುಮಾರ್ ಅವ್ರ ಸಮಾಧಿ ಮತ್ತೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಮಾಧಿ ನೋಡಾಯ್ತು. ಈಗ ಮಂಡ್ಯದ ಗಂಡು ಮುತ್ತಿನ ಚೆಂಡು ಅಂಬರೀಷ್ ಅವರ ಸಮಾಧಿನ ನೋಡ್ಕೊಂಡು ನಮ್ಮ ಪ್ರಯಾಣ ಮನೆಯ ಕಡೆಗೆ. ಸರಿನಾ? ಬನ್ನಿ ಹೋಗಿ ನೋಡೋಣ.
ಇವಾಗ ಅಪ್ಪು ಬಾಸ್ ಸಮಾಧಿನ ನೋಡ್ಬಿಟ್ಟು ಇವಾಗ ಈ ಕಡೆ ಪಕ್ಕದಲ್ಲಿರೋ ಅಂಬರೀಶ್ ಅವರ ಸಮಾಧಿ ನೋಡಕ್ ಬರ್ತಾ ಇದೀವಿ.
ಬನ್ನಿ ಇಲ್ಲಿ ನೋಡ್ಕೊಂಡು ಹೋಗೋಣ. ಯಾಕಂದ್ರೆ ಮೋಡ ಕವಿದ ವಾತಾವರಣ, ಕಂಟಿನ್ಯೂಸ್ ಆಗಿ ನಾಲ್ಕು ದಿವಸದಿಂದ ಮಳೆ ಹೋಯ್ತಾನೆ ಇದೆ.
ಮಳೆ ಯಾವಾಗ ಬರುತ್ತೆ ಎಲ್ಲಿ
ಯಾವಾಗ ಹಾ ಹೇಳು.
ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಯಾವಾಗ ಮಳೆ ಬರುತ್ತೆ, ಯಾವಾಗ ಬಿಸಿಲು ಬಿಡುತ್ತೆ ಅಂತಾನೆ ಗೊತ್ತಾಗಲ್ಲ.
ಇವಳಿಗೆ ಮಾತಾಡೋ ಅಂದ್ರೆ ನನಗ್ ಹೊಡಿತಾಳೆ ಮಾರ. ಮೈಕ್ ಹಾಕೊಂಡಿದೀನಿ, ಮಾತಾಡೋ ಅಂದ್ರೆ ಹಿಂಗೆ ಕೈ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಬೀಸ್ತಾಳಪ್ಪ, ಏನಕ್ಕಂತ ಗೊತ್ತಿಲ್ಲ.
ಸ್ನೇಹಿತರೆ, ನೀವಿಲ್ಲೇ ನೋಡ್ತಾ ಇರ್ಬೋದು, ಎಂಟ್ರೆನ್ಸ್ ತುಂಬಾ ಚೆನ್ನಾಗಿದೆ. ತುಂಬಾ ಜನ ಕೂಡ ವಿಸಿಟ್ ಮಾಡ್ತಾ ಇದ್ದಾರೆ. ಎದುರುಗಡೆ ನಾವು ಹೋಗ್ತಿದಂಗೆನೆ ನಮಗ್ ಕಾಣಿಸೋಂಥದ್ದು ನಾಡಪ್ರಭು ಕೆಂಪೇಗೌಡ ಅವ್ರು ಯಾವ ತರ ಇದಾರೋ ಸೇಮ್ ಅದೇ ತರ ನಮ್ಮ ಮಂಡ್ಯದ ಗಂಡು ಮುತ್ತಿನ ಚೆಂಡು ಅಂಬರೀಶ್ ಸರ್ನ ಸ್ಟ್ಯಾಚು ಮಾಡಿಟ್ಟಿದ್ದಾರೆ. ನೋಡೋದಕ್ಕೆ ತುಂಬಾ ಖುಷಿ ಆಯ್ತು. ಮತ್ತೆ ಆ ಕಡೆ ಈ ಕಡೆ ನೋಡೋದಕ್ಕೆ ಕೂಡ ಸಖತ್ತಾಗಿ ಮೇಂಟೆನೆನ್ಸ್ ನ ಮಾಡಿಟ್ಟಿದ್ದಾರೆ. ಬಂದು ಕೂತ್ಕೊಳ್ಳುವಂತ ಜನರಿಗೆ ಮನಸ್ಸಿಗೆ ನೆಮ್ಮದಿ ಸಿಗೋ ತರ ಒಂದು ವಾತಾವರಣನ ಇಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಹೀಗೆ ನಾವು ಎದುರುಗಡೆ ಮುಂದೆ ನಡ್ಕೊಂಡು ಹೋಗ್ತಾ ಇದೀವಿ. ನೀವು ಸ್ವಲ್ಪ ವ್ಯೂನ ನೋಡ್ಕೊಳ್ಳಿ. ಗುರು ಹಿಂಗೆ ಮುಂದೆ ಬಂದು ಸ್ವಲ್ಪ ರೈಟಿಗೆ ನೋಡಿದ್ರೆ ನಮ್ಗೆ ಅಲ್ಲೇ ಅಂಬರೀಶ್ ಸರ್ ಅವರ ಸಮಾಧಿನ ನೋಡೋದಕ್ಕೆ ಕಾಣುತ್ತೆ. ಮೆಟ್ಲು ಮೆಟ್ಲು ಮಾಡಿಟ್ಟಿದ್ದಾರೆ. ಮತ್ತೆ ಸ್ಲಿಪ್ಪರ್ನ ನಾವು ಕೆಳಗಡೆ ಬಿಟ್ಟು ಮೇಲೆ ಹತ್ತೋಣ ಅಂತ ಹೇಳಿ ಹೊರಟ್ವಿ.
ಸೈಡ್ ಬಾ ಸೈಡ್ ಬಾ, ಫೋಟೋ ತೆಗಿತಾರೆ. ಸ್ಲಿಪ್ಪರ್ ಬಿಟ್ಟು ಮೇಲ್ ಹತ್ತಿ ಬಂದು ನೋಡಿದ್ರೆ ಬಾಸ್ ಸಮಾಧಿ ಇಲ್ಲೇ ಇದೆ. ಅಂಬರೀಷ್ ಬಾಸ್ ಇವರು ನಗ್ತಾ ಇದ್ದಾರೆ. ಒಂದು ಗತ್ತು ಗಾಂಭೀರ್ಯಕ್ಕೆ ಹೆಸರಾದಂತಹ ವ್ಯಕ್ತಿ ನೋಡಿ.
Through the wastelands, through the highways, till my shadow turns to sun rays. And on
ಒಂದ್ ವಿಚಾರ ಇವತ್ತು ಇಲ್ಲಿ ನೋಡಿ ಗೊತ್ತಾಯ್ತು, ಏನಂತಂದ್ರೆ ಬೆಂಗಳೂರಲ್ಲಿ ಟೂರಿಸ್ಟ್ ಗಳಿಗೆ ಅತಿ ಹೆಚ್ಚು ಟೂರಿಸ್ಟ್ ಗಳು ಬರೋ ಅಂತ ಜಾಗ ಅನ್ಸತ್ತೆ ಇದು. ಯಾಕಂದ್ರೆ ನಾನು ಈ ಒಂದ್ಸಲ ಫಸ್ಟಿಗೆ ಒಂದ್ಸಲ ಬಂದಿದ್ದೆ ಇಲ್ಲಿ. ಅಂದ್ರೆ ಇಲ್ಲಿ ಆ ಕಡೆ ಪುನೀತ್ ರಾಜ್ಕುಮಾರ್ ಸರ್ ಅವ್ರ ಸಮಾಧಿ, ಆಮೇಲೆ ಇವ್ರದ್ದು ಎಲ್ಲ ನೋಡಕ್ ಬಂದಾಗ್ಲೂ ಅಷ್ಟೇ ತುಂಬಾ ಜನ ಇದ್ರು. ಅಂದ್ರೆ ತುಂಬಾ ವರ್ಷಗಳ ಹಿಂದೆ, ಒಂದ್ ವರ್ಷದ ಹಿಂದೆ ಅವಾಗ. ಆದ್ರೆ ಇವಾಗ್ಲೂ ಅಷ್ಟೇ ಅಷ್ಟೇ ಜನ ಈಗ್ಲೂ ಕೂಡ ಇದಾರೆ. ಅಂದ್ರೆ ಎಷ್ಟು ಜನ ಬರ್ತಾರಂದ್ರೆ ವಯಸ್ಸಾದ ಅಜ್ಜಿಯಿಂದ ಹಿಡಿದು ಅಜ್ಜ ಎಲ್ಲ ಏಜ್ ಆದವರು ಕೂಡ ಬರ್ತಾರೆ ಇಲ್ಲಿಗೆ ನೋಡಿ ಹೋಗೋದಕ್ಕೋಸ್ಕರ. ತುಂಬಾ ಖುಷಿ ಅನ್ಸುತ್ತೆ ಇದನ್ನ ನೋಡಿದಾಗ, ಒಬ್ಬ ವ್ಯಕ್ತಿ ಎಷ್ಟು ಜನರ ಪ್ರೀತಿನ ಗಳಿಸಿರ್ತಾರೆ ಅಂತ ಹೇಳಿ. ನಾವೆಲ್ಲ ಏನಾದ್ರು ಡೆತ್ ಆದ್ವಿ ಅಂದ್ರೆ ನಮ್ಮನ್ನ ನೋಡಕ್ಕೆ ಯಾರು ಬರಲ್ವೇನೋ, ಹೆಂಗೆ ಪ್ರೀತಿ ಗಳಿಸೋದು ಗೊತ್ತಿಲ್ಲ. ನೀವೆಲ್ಲ ಪ್ರೀತಿ ಕೊಡ್ಬೇಕಷ್ಟೇ. ಹ್ಮ್ ಹ್ಮ್
ಇಲ್ಲಂತೂ ನೋಡೋದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗೇ ಇದೆ. ಮತ್ತೆ ಸಿಕ್ಕಾಪಟ್ಟೆ ಜನ ಅಂತೂ ಬಂದಿದ್ದಾರೆ.
ಹೀಗೆ ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನ ಮಾಡ್ತಾ ಇರ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಎಲ್ರಿಗೂ ತುಂಬು ಹೃದಯದ ಧನ್ಯವಾದಗಳು.
ಇವತ್ತಿನ ನಮ್ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀವಿ. ಇನ್ನು ಹೆಚ್ಚೆಚ್ಚು ವಿಡಿಯೋಗಳನ್ನ ಬಿಡ್ತಾ ಇರ್ತೀವಿ, ನೀವು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಎಲ್ರು ಪೂರ್ತಿ ವಿಡಿಯೋನ ನೋಡಿ.
ಸಪೋರ್ಟ್ ಮಾಡ್ರಿ, ಮಾನಿಟೈಸೇಷನ್ ಹಂತಕ್ ಬಂದಿದೀವಿ, ನಿಮ್ ಸಪೋರ್ಟ್ ಮಾಡ್ಬೇಕು. ಪೂರ್ತಿ ವಿಡಿಯೋ ನೋಡ್ರಪ್ಪ, ದಯವಿಟ್ಟು ನೋಡ್ರು.